ಏನು ಕೊಟ್ಟಿಲ್ಲ. ಇದು ಬಿಹಾರ ರಾಜ್ಯಕ್ಕೆ ಮಾತ್ರ ಬಡ್ಜೆಟ್ ಮಾಡಿರೋದು ಕೇಂದ್ರ ಸರ್ಕಾರ. ಬಿಹಾರ್ ಒಂದನ್ನ ಈ ಗಮನದಲ್ಲಿ ಇಟ್ಕೊಂಡು, ಅಲ್ಲಿ ಚುನಾವಣೆ ಐತೆ ಅಂತ ಅನ್ನೋ ಗಮನದಲ್ಲಿ ಇಟ್ಕೊಂಡು ಅವರು ಈ ಬಡ್ಜೆಟ್ನ ಘೋಷಣೆ ಮಾಡಿದ್ದಾರೆ. ಈ ಬಡ್ಜೆಟಿಂದ ನಮಗೆ ಯಾವುದೇ ಥರವಾದ, ಕರ್ನಾಟಕ ರಾಜ್ಯಕ್ಕೆ ಯಾವುದೇ ಥರವಾದ ಅನುಕೂಲ ಆಗಿಲ್ಲ. ಅದನ್ನು ನಮ್ಮ ಸಂಸದರುಗಳು ಏನವ್ರೆ, NDA ಸಂಸದರುಗಳು 19 ಜನ, 19 ಜನ ಪ್ರಶ್ನೆ ಮಾಡಿ ಏನಾದ್ರು ಗ್ರ್ಯಾಂಟ್ಗಳನ್ನ ತರಿಸುವಂಥ ಕೆಲಸ ಮಾಡ್ಬೋದು ಅನ್ಕೊಂಡಿದ್ದೀನಿ. ನಿನ್ನೆ ಕುಮಾರಸ್ವಾಮಿ ಅವ್ರು ಹೇಳ್ತಾ ಇದ್ರು, ಯಾವುದೇ ರಾಜ್ಯಕ್ಕೆ ಇಷ್ಟು ಅನುದಾನ ಅಂತ ಅಂದ್ಬಿಟ್ಟು ಘೋಷಣೆ ಮಾಡಲ್ಲ. ಡಿಪಾರ್ಟ್ಮೆಂಟು ಇಲಾಖೆ ವೈಸು ಅನುದಾನವನ್ನು ಇಟ್ಟಿರ್ತಾರೆ. ಆ ಇಲಾಖೆ ವೈಸಿಂದ ನಾವು ನಮ್ಮ ರಾಜ್ಯಗಳಿಗೆ ನಾವು ದುಡ್ಡು ತಗೊಂಡು ಹೋಗ್ಬೇಕು ಅಂತ. ಆ ರೀತಿ ಅವ್ರು ಅದು ಏನು ಮಾಡಿ ಅದು ಎಷ್ಟೆಷ್ಟು ಕೋಟಿ ತಂದು ನಮ್ಮ ರಾಜ್ಯವನ್ನು ಭಾರಿ ಅಭಿವೃದ್ಧಿಯಾಗಿ ತಗೊಂಡೋಗ್ತಾರೆ, ಅಭಿವೃದ್ಧಿ ಪಥದ ತಗೊಂಡೋಗ್ತಾರೆ ಅಂತ ಅನ್ನೋದನ್ನ ನಾವು ಕಾದು ನೋಡೋದು ಅವರು ಕುಮಾರಸ್ವಾಮಿ ಅವರು ಹೇಳಿರೋ ಪ್ರಕಾರ.
ಅಂದ್ರೆ ಅವರು ಒಂದು 7 ತಿಂಗಳಾಗಿದೆ ಮಂತ್ರಿಯಾಗಿ, ನಮ್ಮ ರಾಜ್ಯದಿಂದ ಯಾರು ಬಂದು ಭೇಟಿ ಮಾಡಿಲ್ಲ, ಯಾವುದೇ ವಿಚಾರ ಚರ್ಚೆ ಮಾಡಿಲ್ಲ ಅಂತ ಅಂತಾರೆ.
ಕೃಷ್ಣ ಬೈರೇಗೌಡರು ಹೋಗೋರೆ, ಸುಧಾಕರ್ ಅವರು ಹೋಗೋರೆ, ಸಿದ್ದರಾಮಯ್ಯ ಸಾಹೇಬ್ರನ್ನೇ 3 ಸಲ ನಿಯೋಗಗಳನ್ನ ಕಳಿಸೋರೆ. ಬಡ್ಜೆಟ್ನ ಮಂಡಿಸ್ಬೇಕಾದ್ರೆ ನಮ್ಮ ರಾಜ್ಯಕ್ಕೆ ಏನೇನು ಬೇಕು ಅಂತ ಅನ್ನೋದನ್ನ DK Shivakumar ಅವರನ್ನು ಹೋಗಿ ಕೋರ್ಕೊಂಡಿದ್ದಾರೆ. ಎಲ್ಲ ನಾಯಕರುಗಳನ್ನು ಹೋಗಿ ಕೋರೋರೆ, ಎಲ್ಲ ನಾಯಕರುಗಳನ್ನು ನಮ್ಮ ರಾಜ್ಯಕ್ಕೆ ಏನು ಅವಶ್ಯಕತೆ ಐತೆ ಅಂತ ಅನ್ನೋದನ್ನ ತಿಳಿಸೋರೆ. ಅವರು ನಮ್ಮ ರಾಜ್ಯವನ್ನು ಅವ್ರು ಲೆಕ್ಕಕ್ಕೆ ಇಟ್ಕೊಂಡಿಲ್ಲ. ಅವ್ರಿಗೆ ಎಲ್ಲಿ ಚುನಾವಣೆ ನಡೀತೈತೆ ಮತ್ತು ಅವ್ರದ್ದು ಎಲ್ಲಿ ಸರ್ಕಾರ ಐತೆ, BJP ಏತರ ಸರ್ಕಾರಗಳೆಲ್ಲೈತೆ, ಅಲ್ಲಿ ಯಾರಿಗೂ ಅವರು ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ ಅವರು. ಅದು ಸರ್ವೇ ಸಾಮಾನ್ಯ, ಅದನ್ನು ಮಾಡೋರೆ ಅವರು. ಅದನ್ನು ಮುಂದಿನ ದಿನಗಳಲ್ಲಿ ಅವರೇ ಅನುಭವಿಸ್ತಾರೆ ಅದನ್ನು.
ಸರ್.